ರಾಜ್ಯ ಸರ್ಕಾರವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆರಂಭಿಸಿದ್ದು, ಲಿಂಗಾಯತ ಪಂಚಮಸಾಲಿ ಸಮುದಾಯವು ಸಮೀಕ್ಷೆಯಲ್ಲಿರುವ ಜಾತಿ ಕಾಲಂ ಸಂಖ್ಯೆ 9ರಲ್ಲಿ ಲಿಂಗಾಯತ ಪಂಚಮಸಾಲಿ ಎಂದು ನಮೂದಿಸಬೇಕೆಂದು ಸಮಾಜದ ತಾಲೂಕು ಅಧ್ಯಕ್ಷರಾದ ನಾಗರಾಜ್ ದೇಶಪಾಂಡೆ ಮನವಿ ಮಾಡಿದರು. ಸಮಾಜದವರು ಯಾವುದೇ ಗೊಂದಲಕ್ಕೆ ಕಿವಿಗೊಡದೆ ಧರ್ಮ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಎಂದು ನಮೂದಿಸಬೇಕು. ಈ ಕುರಿತು ಕೂಡಲ ಸಂಗಮದ ಶ್ರೀ ಬಸವ ಮೃತ್ಯುಂಜಯ ಸ್ವಾಮೀಜಿಯವರು ಸೂಚಿಸಿರುವುದಾಗಿ ತಿಳಿಸಿದರು.
ನಾವೆಲ್ಲ Kundgol ತಾಲೂಕು ಸಮಾಜದ ಹಿರಿಯರು ಮತ್ತೆಲ್ಲರೂ ಕೂಡಿ ಇವತ್ತು ಪೂರ್ವ ಮೀಟಿಂಗ್ ಮಾಡಿದ್ವಿ. ಜಾತಿ ಗಣಿತ ಸಲುವಾಗಿ ಕಾಲಮ್ನಲ್ಲಿ ಏನು ಬರ್ಸ್ಬೇಕು ಅನ್ನೋದು ಅದನ್ನು ನಾ ಹೇಳ್ತೇನೆ ಇವತ್ತು. ಏನಂತಂದ್ರೆ, ಈ ಧರ್ಮ ಇದ್ದಲ್ಲೇ ಹಿಂದೂ, ಧರ್ಮ ಇದ್ದಲ್ಲೇ ಹಿಂದೂ. ಆಮ್ಯಾಗ ಜಾತಿ ಕಾಲಮ್ ಸಂಖ್ಯೆ 09. ಆಮ್ಯಾಗ ಪಂಚಮಸಾಲಿ ಇದು ಜಾತಿ ಜಾತಿ ಅಂತೇಳಿ ಬಂದ್ರೆ ಲಿಂಗಾಯತ್, ಆಮ್ಯಾಗ ಪಂಚಮಸಾಲಿ. ಆಮ್ಯಾಗ ಕೋಡ್ ಸಂಖ್ಯೆ A-0868. ಇದನ್ನ ಬರ್ಸಂತೇಳಿ ನಾವೆಲ್ಲ ತಾಲೂಕು ಹಿರಿಯರ ಸಮಾಜದವರು ಮತ್ತು ಅಜ್ಜ ಪಂಚಮಸಾಲಿ ಪೀಠ ಅಜ್ಜಾರು ಹೇಳ್ಯಾರ, ಹರಿಹರ ಪೀಠ ಅಜ್ಜಾರು ಎಲ್ಲರೂ ಈಗ ಅವರು ಇವರು ಕೂಡ ಅದನ್ನ ನಿರ್ಣಯ ತಗೊಂಡಾರ. ನಾವು Kundgol ತಾಲೂಕಿನ ಎಲ್ಲ ಹಿರಿಯರು ನಾವು ಅದನ್ನ ನಮ್ಮ ಎಲ್ಲ ಸಮಾಜದವ್ರಿಗೆ ಇದನ್ನ ಬರ್ಸ್ರಿ ಅಂತೇಳಿ ನಾವು ಇದನ್ನ ವಿನಂತಿ ಮಾಡ್ತೀವಿ. ಆಮ್ಯಾಗ ಕಾಶ್ಯಪ್ಪನವ್ರ ಉಚ್ಚಾಟನೆ ಮಾಡೋ ಬಗ್ಗೆ ನಮ್ಮೆಲ್ಲ ತಾಲೂಕು ಹಿರಿಯರು ಅದಕ್ಕೆ ಇದು ಇಲ್ಲ. ಯಾಕಂತಂದ್ರೆ ಅವರೊಬ್ಬರೇ ತಗೋಕೆ ನಿರ್ಣಯ ಇಲ್ಲ. ಸಮಾಜ ದೊಡ್ಡದೈತಿ. ಇವತ್ತು ನಮ್ಮ Kundgol ತಾಲೂಕು ಇರ್ಬೋದು, ಧಾರವಾಡ ಜಿಲ್ಲಾ ಇರ್ಬೋದು, ರಾಜ್ಯ ಮಟ್ಟದ ಎಲ್ಲ ಕಡೆನೂ ಸಮಾಜ ದೊಡ್ಡದೈತಿ. ಅದನ್ನು ತಗೋವಂಥ ಹಿರಿಯರೆಲ್ಲ ನಮ್ಮ ಪಂಚಮಸಾಲಿ ಸಮಾಜದವರು ಅವರು ನಿರ್ಣಯ ತಗೊಂತಾರೆ. ಇವರೊಬ್ಬರಿಗೆ ತಗೋದು ಇದು ಇಲ್ಲ, ಅವ್ರಿಗೆ ಇದು ಇಲ್ಲ, ಅಧಿಕಾರ ಇಲ್ಲ.
ಇವ್ರಿಗೆಲ್ಲ ಅಧಿಕಾರ ಇಲ್ಲ, ಸಮಾಜನ Kundgol ತಾಲೂಕ ಪಂಚಮಸಾಲಿ ಘಟಕ.
Vijayananda ಕಾಶಪ್ಪನವರು ಬಸವ ಮೃತ್ಯುಂಜಯ ಸ್ವಾಮೀಜಿಯವರನ್ನ ಪೀಠದಿಂದ ವಜಾಗೊಳಿಸಲಾಗಿದೆ ಎಂದು ಹೇಳಿದ್ದಾರೆ.
ನಾನು ಡಾಕ್ಟರ್ ಪ್ರಭುಗೌಡ ಸಂಕಾಗೌಡ್ಶಾನಿ.
ಇದಕ್ಕೆ ಸಮಾಜ ಒಪ್ಪುವುದಿಲ್ಲ.
Kundgol ತಾಲೂಕಿನ ಇವತ್ತಿನ ದಿವಸ Kundgol ತಾಲೂಕಿನ ಎಲ್ಲ ಗ್ರಾಮಗಳ ಪಂಚಮಸಾಲಿ ಸಮಾಜದ ಯುವಕರು ಹಾಗೂ ಹಿರಿಯರ ಸಮ್ಮುಖದೊಳಗಡೆ ಇವತ್ತು ಒಂದು ಮೀಟಿಂಗ್ ಅನ್ನು ಕರೆದಿದ್ವಿ.
ಸಮಾಜದ ಎಲ್ಲ ಮುಖಂಡರು ಶ್ರೀಗಳ ಬೆನ್ನಿಗೆ ನಿಲ್ಲುತ್ತೇವೆ ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಸಮುದಾಯದ ಹಲವರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಆ ಕರೆದಂತ ಸಂದರ್ಭದೊಳಗಡೆ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಉಚ್ಚಾಟನೆ ಮಾಡಿರುವ ಕುರಿತು ಚರ್ಚೆ ಕೈಗೊಂಡಾಗ ಎಲ್ಲ ತಾಲೂಕಿನ ಎಲ್ಲ ಗ್ರಾಮದ ಹಿರಿಯರ ಒಂದು ಆಸೆ ಏನಿತ್ತು ಅಂತಂದ್ರೆ, ಈ ಕಾಶಪ್ಪನವರು ನಡವಳಿಕೆ ಬಗ್ಗೆ ಒಂದು ಸಂಶಯಾಸ್ಪದವಾಗಿ ಒಂದು ಪ್ರಶ್ನೆ ಮಾಡಿದ್ರು. ಏನಂತಂದ್ರೆ, ಹಿಂದೆ ವಿಜಯಾನಂದ ಕಾಶಪ್ಪನವರು ಒಂದು ಮಾತು ಹೇಳಿದ್ರು, ಜಯ ಮೃತ್ಯುಂಜಯ ಮಹಾಸ್ವಾಮಿಗಳನ್ನು ಪಡೆದಂತಹ ಪಂಚಮಸಾಲಿ ಸಮಾಜದ ನಾವೆಲ್ಲರೂ ಕೂಡ ಧನ್ಯರು ಅಂತ ಹೇಳಿದ್ರು ಹಿಂದೆ ಬೆಳಗಾವಿ ಒಂದು ಸಮಾವೇಶದೊಳಗೆ ನಡೆದಂತಹ ಸಂದರ್ಭದೊಳಗಡೆ. ಆದ್ರೆ ಇವತ್ತು ಏನಂತ ಇದಾರೆ ಅಂತಂದ್ರೆ, ಈ ಸ್ವಾಮೀಜಿಗಳನ್ನ ಮಾಡುವಂತ ಒಂದು ಕಾರ್ಯನ ಬೇರೆ ಗೊತ್ತಾಗ್ತಾ ಇಲ್ಲ, ಇವ್ರನ್ನ ಉಚ್ಚಾಟನೆ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾನ. ಉಚ್ಚಾಟನೆ ಮಾಡ್ತಾ ಇದಾರೋ ಇವ್ರು ಹುಚ್ಚಾಟ ಮಾಡ್ತಾ ಇದಾರೋ ಇದು Kundgol ತಾಲೂಕಿನ ಪಂಚಮಸಾಲಿ ಘಟಕಕ್ಕೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಉಚ್ಚಾಟನೆ ಮಾಡುವ ಶಕ್ತಿ ಇವ್ರಿಗೆ ಯಾರು ಕಾಶಪ್ಪನವ್ರಿಗೆ ಯಾರು ಕೊಟ್ಟಿಲ್ಲ.
ಅದನ್ನ ನಾವು ಕೊಡೋದೂ ಇಲ್ಲ. ಪ್ರತಿಯೊಬ್ಬ ತಾಲೂಕಿನ ಪ್ರತಿಯೊಂದು ಕರ್ನಾಟಕ ರಾಜ್ಯದೊಳಗಡೆ ಪ್ರತಿಯೊಬ್ಬ ತಾಲೂಕಿನ ಪಂಚಮಸಾಲಿ ಘಟಕ ಇದೆ. ಆ ಘಟಕದ ನಿರ್ಧಾರ ತೆಗೆದುಕೊಂಡು ಇವರು ಉಚ್ಚಾಟನೆ ಮಾಡಬೇಕು. ಆದ್ರೆ ಇವರು ತಮಗ ಏಕ ನಿರ್ಧಾರ, ರಾಜಕೀಯ ನಿರ್ಧಾರ, ಸ್ವಯಂ ಪ್ರೇರಿತ ನಿರ್ಧಾರ ತೆಗೆದುಕೊಳ್ತಾ ಇದಾರಲ್ಲ, ಇದು ಸಂಪೂರ್ಣ ತಪ್ಪು ಅಂತೇಳಿ Kundgol ತಾಲೂಕಿನ ಪಂಚಮಸಾಲಿ ಘಟಕ ಇದನ್ನ ಖಂಡಿಸ್ತದ. ಅಷ್ಟೇ ಅಲ್ಲ, ಇವತ್ತಿನ ಒಂದು ಸಂದರ್ಭದೊಳಗಡೆ ರಾಜಕೀಯವಾಗಿ ಇವ್ರೇನು ಸಮಾಜನ ಬಳಸ್ಕೊಳ್ತಾ ಇದಾರ, ಇದು ತಪ್ಪು. ವಿಜಯಾನಂದ ಅವರೇ, ಮುಂದಿನ ದಿನಮಾನದೊಳಗಡೆ ನೀವು ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಿ. ಹಿಂದ ಒಳ್ಳೇದು ಮಾಡಿದ್ರಿ, ಈಗ ಅನ್ಯಾಯ ಮಾಡ್ತಾ ಇದ್ರಿ. ಅದನ್ನ ಸರಿಪಡಿಸ್ಕೊಂಡು ಮುಂದಿನ ನಿಮ್ಮ ಭವಿಷ್ಯಕ್ಕೆ ಒಳ್ಳೇದಾಗ್ಬೇಕು ಅನ್ನುವಂಥದ್ದಿದ್ರ ಪಂಚಮಸಾಲಿಗಳನ್ನ ಕ್ಷಮೆ ಕೇಳ್ರಿ. ಅಜ್ಜಾರನ್ನ ಉಚ್ಚಾಟನೆ ಮಾಡಿದ್ದು ತಪ್ಪು ಅಂತ ಹೇಳಿ ಅವ್ರನ್ನ ಮುಂದುವರ್ಸ್ಕೊಂಡು ಹೋಗುವ ಶಕ್ತಿ ನಿಮ್ಗೆ ಮುಂದುವರ್ಸ್ರಿ ಅನ್ನುವಂಥ ಮಾತನ್ನ ಈ ವೇದಿಕೆ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಎದ್ರ ಸಂಬಂಧ ಸೇರಿದ್ವಿಪ್ಪ ಅಂದ್ರೆ, ಜಯ ಮೃತ್ಯುಂಜಯ ಮಹಾಸ್ವಾಮಿಗಳನ್ನ ಪೀಠದಿಂದ ಉಚ್ಚಾಟನೆ ಮಾಡೇನಿ ಅಂತೇಳಿ ಅವ್ನು ಕಾಶ್ಯಪ್ನಾರ ಹೇಳ್ಯಾರ. ಕಾಶ್ಯಪ್ನವ್ರನ್ನ ಈ ಸಮಾಜದಿಂದ ನಾವು ಉಚ್ಚಾಟನೆ ಮಾಡೇವಿ. ಜಯ ಮೃತ್ಯುಂಜಯ ಸ್ವಾಮಿಗಳು ಇಲ್ಲಿಂದ 700 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಅವ್ರ ಕುಟಾಗ ಅವಾಗೇನು ಹೇಳ್ತಿದ್ದ ಇವ ಅಂತಂದ್ರ, 2A ಹೋರಾಟದಾಗ ಮಾಡು ಇಲ್ಲ ಮಾಡಿ ಮೀಸಲಾತಿ ಪಡೆದು ಮಾಡಿ ಅಂತೇಳಿ ಸ್ಟೇಜ್ ಮ್ಯಾಗ ಒಂದೊಂದು ಗೇನ್ ಹರಡ್ತಿದ್ದ. ಇವತ್ತೇನ್ ಮಾಡ್ಯಾನ, ಅಜ್ಜಾರ್ನ ಉಚ್ಚಾಟನೆ ಮಾಡ್ಯಾನ. ಇವ ಅಜ್ಜಾರ್ನ ಉಚ್ಚಾಟನೆ ಮಾಡಾಕ ಆ ಟ್ರಸ್ಟಿನ ಅಧ್ಯಕ್ಷ ಸ್ವಯಂ ಘೋಷಿತ ಅಧ್ಯಕ್ಷ ಇವ. ಏನ ಟ್ರಸ್ಟ್ನ್ಯಾರು ಮಾಡಿಲ್ಲ, ಸಮಾಜದಾರು ಮಾಡಿಲ್ಲ. ಸಮಾಜದ ಒಂದು ಪದ್ಧತಿ ಐತಿ. ಸಮಾಜದ ಟ್ರಸ್ಟ್ ಅಂದಾಗ ತಾಲೂಕಾಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಎಲ್ಲಾರನ್ನೂ ಸೇರಿಸಿ ಅಜ್ಜಾರಿಗೆ ಒಂದು ನೋಟಿಸ್ ಕೊಟ್ಟು ಅದನ್ನ ಉಚ್ಚಾಟನೆ ಮಾಡ್ಬೇಕು. ಆಮ್ಯಾಗ ಕಾರಣ ಕೊಡ್ಬೇಕು ಅಜ್ಜಾರ್ ನೋಟಿಸ್ ಮಾಡಕ. ಇವ ಹಂಗ ಬೋಗಿ ಬಿಗಿತಾನ, ಹಂಗ ಸಿಡಿ ಐತಿ, ನಾನು ಅಲ್ಲಿ ಆಸ್ತಿ ಐತಿ, ಇಲ್ಲಿ ಆಸ್ತಿ ಐತಿ ಅಂತೇಳಿ ತೊಗೊಂಬಂದು ಬಲಗೈಯಾಗಿ ಹಿಡ್ಕೊಂಡು ಅದನ್ನ ಹೇಳ್ಬೇಕು ಕಾರಣ. ಇದನ್ನ ರಾಜಕಾರಣ ಮಾಡ್ಬಿಟ್ಟ ನಾವು ಕಾಶಪ್ಪನಾರ. ಹೆಂಗ್ ಮಾಡ್ಬಿಟ್ಟಾನ ಅಂದ್ರೆ, ಅಲ್ಲಿ ಅಧಿವೇಶನದಾಗ ಇದು ಮಾಡ್ತಾನಲ್ಲ, ಆ ಟೈಪ್ ಇಲ್ಲಿ ಮಾಡ್ಬಿಟ್ಟಾನ. ಇದು ಸಮಾಜ ದೊಡ್ಡದೈತಿ, ಎಲ್ಲಾರು ಜಯಮೃತ್ಯುಂಜಯ ಅಪ್ಪಗಳು ಹಿಂದದಾರ, ಅದನ್ನ ನೆನಪಿಗಿಟ್ಕೋಬೇಕು ಕಾಶಪ್ಪನಾರ. ಇವತ್ತಿಂದ Kundgol ತಾಲೂಕಿನ ಪಂಚಮಸಾಲ್ಯಾರ ಕಾಶಪ್ಪನಾರನ್ನ ಉಚ್ಚಾಟನೆ ಮಾಡ್ಯಾರ ಸಮಾಜದಿಂದ ಅಂತ ಹೇಳ್ತೀನಿ. ಆಮ್ಯಾಗಿಂದ ಬೆಳಗಾವ್ಯಾಗ ಲಾಠಿ ಚಾರ್ಜ್ ಆದ್ರ ಒಂದೇ ಒಂದು ಅಧಿವೇಶನದಾಗ ಸಮಾಜದ ಬಗ್ಗೆ ಮಾತಾಡಿಲ್ಲ ಇವ. ಆ ಸಮಾಜ ಯಾವ್ದಂತ ಇದು ಇಲ್ಲ. ಆಮ್ಯಾಗಿಂದ ತೊಗೊಂಡೋಗಿ ಅದ ಪಂಚಮಸಾಲ್ಯಾರದ ಪೀಠ ಯಾರು ದಾನ ಕೊಟ್ಟಿರ್ಲಿ, ಅದು ಪಂಚಮಸಾಲ್ಯಾರ ಪೀಠ, ಅಲ್ಲಿ ಹೋಗಿ ವೀರಶೈವ್ರದ ಮೀಟಿಂಗ್ ಮಾಡ್ತಾನ. ಇಂಥ ನಾಲಾಯಕ ಮನುಷ್ಯ ಯಾರ ಇದ್ರ ಅದು ಕಾಶಪ್ಪನಾರ ಅಂತ ಹೇಳ್ತೀನಿ. ಆ ಮುಂದಿನ ದಿನಮಾನದಾಗ ಅವ ಇದನ್ನ ಏನಾರ ಹಿಂತಕೊಂಡು ಅಜಾನ್ ಇದು ಮಾಡಲಿಲ್ಲ, ಮುಂದಿನ ದಿನಮಾನದಾಗ ನಮ್ಮ Kundgol ತಾಲೂಕಿನಿಂದ ಅವನ ಪ್ರತಿಕೃತಿ ದಹನ ಮಾಡುವಂಥದ್ದು ಒಂದು ಕಾರ್ಯಕ್ರಮ ಇಟ್ಕೋಬೇಕಂತೇಳಿ ನಾವೆಲ್ಲರೂ ವಿಚಾರ ಮಾಡೀವಿ. ಅದಕ್ಕೆ ಅವಕಾಶ ಅವನ್ ಕಾಶಪ್ಪನವ್ರು ಕೊಡಬಾರದು ಅಂತ ಹೇಳಿ ಈ ಮೂಲಕ ಹೇಳ್ತೀನಿ.
ಇವತ್ತಿನ ದಿನ ನಾವು ಏನು Kundgol ಪಂಚಮಸಾಲಿಯ ಎಲ್ಲ ಬಂಧುಗಳು ಕೂಡಿದ್ದೇವೆ. ನಮ್ಮ ವಿಜಯಾನಂದ ಕಾಶಪ್ಪನವರವರು ಏನು ಜಯ ಮೃತ್ಯುಂಜಯ ಅಪ್ಪುಗಳನ್ನ ಉಚ್ಚಾಟನೆಯನ್ನು ಮಾಡಿದ್ದಾರೆ. ಆ ವಿಷಯ ಕುರಿತವಾಗಿ ನಾವು ಎಲ್ಲ ಕುಂದಗೋಳ ತಾಲೂಕದ ಹಿರಿಯರ ನಿರ್ಧಾರ ಏನಪ್ಪಾ ಅಂತಂದ್ರೆ, ನಮ್ಮ ಪ್ರಥಮ ಜಗದ್ಗುರುಗಳಾದಂಥ ಜಯ ಮೃತ್ಯುಂಜಯ ಅಪ್ಪುಗಳೇ ನಮ್ಮ ಗುರುಗಳು. ಅವರು ಹಿಂದೂ ಗುರುಗಳಿದ್ದಾರೆ, ಈಗೂ ನಮ್ಮ ಸಮಾಜ ಗುರುಗಳಿದ್ದಾರೆ, ಮುಂದೂ ನಮಗೆ ಗುರುಗಳಾಗಿ ಅವರೇ ಮುಂದುವರಿಲಿ ಅಂತ ಹೇಳಿ ನಾವೆಲ್ಲರೂ ಒಂದು ठರಾವನ್ನು ಪಾಸ್ ಮಾಡಿದ್ದೇವೆ. ಹಾಗೆ ವಿಜಯಾನಂದರ ತಂದೆಯವ್ರದ್ದು ಎಸ್.ಆರ್. ಕಾಶಪ್ಪನವ್ರದ್ದು ಒಂದು ದೊಡ್ಡ ಕೊಡುಗೆ ಇದೆ ಸಮಾಜಕ್ಕೆ. ಅದನ್ನು ನಾವು ಮರಿಬಾರದು. ಯಾಕಂದ್ರೆ ಇತಿಹಾಸ ನೀವು ಚಿರಿಚಿದಾಗ ಸಮಾಜ ಕಟ್ಟುವಲ್ಲಿ ಅವ್ರದ್ದೊಂದು ಬಹಳ ದೊಡ್ಡ ಪಾತ್ರ. ಏನೋ ಸಮಯ ಸಂದರ್ಭ ವಿಜಯಾನಂದ ಕಾಶಪ್ಪನವರವರು ಈ ದೃಢವಾದಂಥ ಏನೋ ಒಂದು ಆ ಥರದ ನಿರ್ಧಾರವನ್ನು ಮಾಡಿದ್ದಾರೆ. ದಯವಿಟ್ಟು ನೀವು ಈ ನಿರ್ಧಾರನ ವಾಪಸ್ ತಗೋಬೇಕು. ಯಾಕಂದ್ರೆ ನೀವು ನಮ್ಮವರ, ಅಜ್ಜಾರು ನಮ್ಮವ್ರ ಅಂತ ಹೇಳಿ ನಾವು ತಾಲೂಕಿಂದ ನಿಮಗೆ ಒಂದು ಸಂದೇಶವನ್ನ ಕಳಿಸ್ತೇವೆ. ಯಾಕಂದ್ರೆ ಜಯ ಮೃತ್ಯುಂಜಯ ಅಪ್ಪುಗಳ ಜೊತೆಗೆ ತಾವು ಕೂಡ ಹೆಜ್ಜೆ ಹಾಕಿದ್ರಿ. ಕರ್ನಾಟಕ ಇಡೀ ರಾಜ್ಯದಲ್ಲಿ ತಾವು ಅಡ್ಡಾಡಿ ನಮ್ಮ ಜಾತಿಯ ಸಂಘಟನೆಯನ್ನು ಮಾಡಿದ್ರಿ. ನಮ್ಮ ಮೀಸಲಾತಿಗೋಸ್ಕರ, 2A ಮೀಸಲಾತಿಗೋಸ್ಕರ ತಾವು ಕೂಡ ಹೋರಾಡಿದ್ರಿ. ಯಾವುದೋ ಒಂದು ತಮ್ಮ ತಮ್ಮ ಭಿನ್ನಾಭಿಪ್ರಾಯ ಇರ್ಬೋದು, ರಾಜಕೀಯ ಒತ್ತಡ ಇರ್ಬೋದು, ಅದು ಬೇರೆ. ಆದರೆ ಅದನ್ನ ಸಮಾಜಕ್ಕೆ ದಯವಿಟ್ಟು ತರಬೇಡ್ರಿ ಅಂತ ಹೇಳಿ ನಾನು ವಿಜಯಾನಂದ ಕಾಶಪ್ಪನವರಿಗೂ ಹಾಗೂ ಟ್ರಸ್ಟಲ್ಲಿ ಇರುವ ಅನೇಕ ಡೈರೆಕ್ಟರ್ಸ್ಗಳಿಗೂ ಕೇಳ್ತೇನೆ. ಯಾಕಂದ್ರೆ ಇವತ್ತಿನ ದಿನಮಾನದಾಗ ಬರೆಗಾಲಲ್ಲಿ ನಡೆದು ಸಮಾಜವನ್ನು ಕಟ್ಟಿದಾರ ಯಾರಪ್ಪ ಅಂತಂದ್ರೆ ಅದು ಜಯ ಮೃತ್ಯುಂಜಯ ಅಪ್ಪುಗಳು ಹಾಗೂ ಅವ್ರ ಜೊತೆ ನಡೆದಾಡಿದಂಥ ಎಲ್ಲ ನಮ್ಮ ಸಮಾಜ ಬಾಂಧವರು. ಅದಕ್ಕೆ ವಿಜಯಾನಂದ ಕಾಶಪ್ಪನವರವರು ದಯವಿಟ್ಟು ಈ ತಾವು ಏನು ಆದೇಶ ಮಾಡಿದಿರಿ ಅದನ್ನು ಹಿಂಪಡಿಸಿಕೊಂಡು ತಾವು ಮತ್ತೆ ಅಜ್ಜಾರ ಜೊತೆ ಹೆಜ್ಜೆಯನ್ನು ಹಾಕ್ಬೇಕಂತೇಳಿ ಈ ಸಮಾಜದ ಕಳಕಳಿ ವಿನಂತಿ.
ಹೊರತಾಗಿ ಅವರಿಂದ ಅನೇಕ ಇವತ್ತು ಅರವಿಂದ ಬೆಲ್ಲದವ್ರದ್ದು, ಸಿ.ಜಿ. ಪಾಟೀಲ್ ಇರ್ಬೋದು, ಇಂಥ ಅನೇಕ ಎಲ್ಲ ಉನ್ನತರ ಹಿರಿಯರು ಸಮಾಜದ ಪರವಾಗಿದಾರ, ಜಯ ಮೃತ್ಯುಂಜಯ ಸ್ವಾಮಿಗಳ ಪರವಾಗಿದಾರ. ಅವರು ಸ್ವಯಂ ಘೋಷಿತವಾಗಿ ಅವ್ರ ನಿರ್ಣಯ ತೊಗೊಂಡಾರ, ಕಾಶಪ್ಪನವ್ರ ನಿರ್ಣಯ ತೊಗೊಂಡ್ರ. ಆದ್ರೆ ಉಚ್ಚಾಟನೆ ಮಾಡುವಂತ ಅಧಿಕಾರ ಕಾಶಪ್ಪನವ್ರಿಗಿಲ್ಲ.
ಈ ಕಾಶಪ್ಪನವರ ಈ ನಿರ್ಧಾರ ಐತಲ್ರಿ, ಇದು ವೈಯಕ್ತಿಕ ದ್ವೇಷದ ನಿರ್ಧಾರವೋ ಅಥವಾ ರಾಜಕೀಯ ಹುನ್ನಾರ ಇದೆಯೋ ಇದ್ರ ಹಿಂದ ಅಂತ ನಮ್ಮ
ರಾಜಕೀಯ ಹುನ್ನಾರ ಅದು.
ಅವ್ರವ್ರೊಳಗೆ ಅವರು ರಾಜಕೀಯ ಒಳಗೆ ಇದ್ದಿದ್ದಕ್ಕೆ ಅವ್ರನ್ನ
ರಾಜಕೀಯ ಫಲಾಪೇಕ್ಷೆಯನ್ನು ಹೊಂದಿದ ನಿರ್ಧಾರ.
ಹಂಗಂದ್ರೆ ನಿಮ್ ಕಾನೂನಾತ್ಮಕ ಹೋರಾಟ ಏನಾದ್ರು ಮಾಡುವಂತ, ತಾಲೂಕು ಮಟ್ಟದಿಂದ ಮಾಡುವಂಥದ್ದು ಏನಾದ್ರು?
ಇರ್ತಕ್ಕಂಥ ಎಲ್ಲ ಸಮಾಜ ಬಾಂಧವರು ಈ 60 ಪ್ರಶ್ನೆಗೂ ಸಮಂಜಸವಾದ ಉತ್ತರವನ್ನು ಆ ಮನೆ ಸಮೀಕ್ಷೆಗೆ ಬಂದಾಗ ಕೊಡ್ಬೇಕನ್ನೋ ತೀರ್ಮಾನವನ್ನು ನಾವು ಮಾಡೀವಿ. ಇದು ಸಾಧ್ಯ ಆದ್ರೆ ಎಲ್ಲ ಕುಟುಂಬದವರಿಗೆ ನಾವು ವಿತರಣೆ ಮಾಡಕ್ಕೆ ವ್ಯವಸ್ಥೆ ಮಾಡ್ತೇವೆ. 60 ಪ್ರಶ್ನೆ ಅದಾವೆ. ನಮಗೆ ಸಂಬಂಧಪಟ್ಟಿದ್ದು, ನಮ್ಮ ಸಮಾಜ ಬಾಂಧವರಿಗೆ ಸಂಬಂಧಪಟ್ಟಿದ್ದು, ಅವರು ಆರ್ಥಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು ಮತ್ತು ಇದು ಸಾಮಾಜಿಕವಾಗಿರ್ಬೋದು. ಆ ಪ್ರಶ್ನೆಗೆ ಉತ್ತರಗಳನ್ನ ಕೊಡಾಕ ನಾವು ಈ ಸಮಿತಿಯಲ್ಲಿ ನಾವು ತೀರ್ಮಾನ ಮಾಡೀವಿ. ಈ ಇರ್ತಕ್ಕಂಥ ಇದರಲ್ಲಿ 60 ಪ್ರಶ್ನೆಗೆ ಇರ್ತಕ್ಕಂಥ ಉತ್ತರಗಳನ್ನ ತಿಳ್ಕೊಂಡು ನಾವು ಉತ್ತರ ಕೊಡ್ತೀವಿ.
ಈ ಸಂದರ್ಭದಲ್ಲಿ ಸೋಮರಾವ ದೇಸಾಯಿ, ಜಗನ್ನಾಥಗೌಡ, ಸಿದ್ದನಗೌಡರು, ರಾಜುಗೌಡರು ಪಾಟೀಲ್ ಸೇರಿದಂತೆ ಲಿಂಗಾಯತ ಸಮಾಜದ ಎಲ್ಲ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ, ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.